ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ಎಂಟುನೂರ ಮೂವತ್ತನೇ ಬಸವ ಪಂಚಮಿ ಹಾಗೂ ವಿಶ್ವದ ಪ್ರಥಮ ಬಸವ ಮಂಟಪದ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಪರಮ ಪೂಜ್ಯ ಶ್ರೀ ಮುನಿರಂಜನ್ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿಯವರು ಪೀಠಾಧ್ಯಕ್ಷರು ಬಸವ ಧರ್ಮ ಪೀಠ ಕೂಡಲಸಂಗಮ. ಇಷ್ಟಲಿಂಗ ಪೂಜೆ ಪ್ರತ್ಯಕ್ಷಿಕೆ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿಯವರು ಪೀಠಾಧ್ಯಕ್ಷರು ಜಗನ್ಮಾತೆಯ ಅಕ್ಕಮಹಾದೇವಿ ಅನುಭವವನ್ನು ಪೀಠ ಧಾರವಾಡ. ಪೂಜ್ಯ ಶ್ರೀ ಜಗದ್ಗುರು ಮಾತೆ ದಾನೇಶ್ವರಿಯವರು ವೀರಮಾತೆ ಅಕ್ಕ ನಾಗಲಾಂಬಿಕಾ ಪೀಠ ಸುಕ್ಷೇತ್ರ ಉಳವಿ. ಪೂಜ್ಯ ಶ್ರೀ ಸದ್ಗುರು ಮಾತೆ ವಿಜಯಾಂಬಿಕಾ ದೇವಿ ಬಸವ ಮಂಟಪ ರಾಜಾಜಿನಗರ. ಇನ್ನು ಕಾರ್ಯಕ್ರಮದ ಉದ್ಘಾಟನೆ ಶ್ರೀ ಬಿಎಸ್ ಯಡಿಯೂರಪ್ಪ ಮಾಜಿ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಬೆಂಗಳೂರು. ಧ್ವಜಾರೋಹಣ ಶರಣ ಶ್ರೀ ಎಂಬಿ ಪಾಟೀಲ್ ಸಚಿವರು ಬೃಹತ್ ಮತ್ತು ಮಾಧ್ಯಮ ಕೈಗಾರಿಕೆ ಹಾಗೂ ಮೂಲಸೌಕರ್ಯ ಅಭಿವೃದ್ಧಿ ಕರ್ನಾಟಕ ಸರ್ಕಾರ. ವಿಶೇಷ ಸತ್ಕಾರ ಶರಣ ಶ್ರೀ ಡಾಕ್ಟರ್ ಎಂ ಎ ಸಲೀಂ ಪೊಲೀಸ್ ಮಹಾನಿರ್ದೇಶಕರು ಮಹಾನಿರೀಕ್ಷಕರು ಹಾಗೂ ಪೊಲೀಸ್ ಪಡೆಯ ಮುಖ್ಯಸ್ಥರು ಕರ್ನಾಟಕ ರಾಜ್ಯ ಬೆಂಗಳೂರು. ಸುವರ್ಣ ಮಹೋತ್ಸವ ಸ್ವಾಗತ ಸಮಿತಿ ಹಾಗೂ ರಾಷ್ಟ್ರೀಯ ಬಸವದಳ ಪದಾಧಿಕಾರಿಗಳು ಎಲ್ಲ ಭಕ್ತಾದಿಗಳು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಶರಣ ಬಂಧುಗಳೇ, ಇಂದು ಬಹಳ ಮಹತ್ವಪೂರ್ಣವಾದ ದಿನ. ಇದೇ ಜುಲೈ ಇಪ್ಪತ್ತೊಂಬತ್ತು ಗುರು ಬಸವಣ್ಣನವರ ಲಿಂಗೈಕ್ಯ ಸಂಸ್ಮರಣೆ ಆಯ್ತು. ಇಪ್ಪತ್ತ್ ಮೂವತ್ತು ಆ ನೀಲಮ್ಮ ತಾಯಿಯ ಷಷ್ಠಿ ಆಯ್ತು. ಆದ್ರೆ ನಾವು ಅವತ್ತ ಸಂಕ್ಷಿಪ್ತವಾಗಿ ಮಾಡಿ ಇವತ್ತ ಬಹಳ ವಿಶೇಷವಾಗಿ ಭಾನುವಾರ, ಶನಿವಾರ ಭಾನುವಾರ ದಿವಸ ನಿನ್ನೆ ನೀಲಮ್ಮ ಷಷ್ಠಿಯನ್ನ ಮಾಡಿ ಇಷ್ಟಲಿಂಗ ಪೂಜೆಯನ್ನ ಮಾಡಿದ್ವಿ ಎಲ್ಲ ಶರಣ ಬಂಧುಗಳೆಲ್ಲ ಸೇರಿ. ಇವತ್ತ ಹೇಳಿದ್ರೆ ಗುರು ಬಸವಣ್ಣನವರ ಎಂಟು ನೂರ ಮೂವತ್ತನೆಯ ಲಿಂಗೈಕ್ಯ ಸಂಸ್ಮರಣಾ ಕಾರ್ಯಕ್ರಮ ಜೊತೆ ಮಾಡಿದ್ವಿ. ಅದ್ರ ಜೊತೆ ಜೊತೆನೆ ಬೆಂಗಳೂರು ಬಸವ ಮಂಟಪ, ರಾಜಾಜಿನಗರದಲ್ಲಿರುವಂತಹ ಬಸವ ಮಂಟಪವನ್ನ ಉದ್ಘಾಟನೆ ಆಗಿ ಈ ಇಪ್ಪತ್ತೈದಕ್ಕೆ ಐವತ್ತು ವರ್ಷ ಆಗತ್ತೆ. ಐವತ್ತು ವರ್ಷದ ಒಂದು ಸ್ವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡ್ಬೇಕು ಅಂತ ಈ ಬಸವ ಮಂಟಪ ಬರೀ ಇಟ್ಟಂಗಿ, ಕಲ್ಲು, ಮಣ್ಣು, ಸಿಮೆಂಟು ಹಾಕಿದ ಕಟ್ಟಿದಷ್ಟೇ ಅಲ್ಲ, ಇದು ಬಹಳ ವಿಶೇಷವಾದಂತ ಮಂಟಪ. ಒಂದು ಸ್ಥಾವರ ಆಸ್ತಿ ಆಗದೆ ಒಂದು ಜಂಗಮ ಆಸ್ತಿಯಾಗಿ ನೂರಾರು ಜನ ಧರ್ಮ ಪ್ರಚಾರಕರನ್ನ ತಯಾರು ಮಾಡಿದಂತಹ ಒಂದು ಶ್ರೇಯಸ್ಸು ಇದು ಬಸವ ಮಂಟಪದಲ್ಲಿ. ಬಸವ ಮಂಟಪದಲ್ಲಿ ಅನೇಕ ಜನ ಜಂಗಮೂರ್ತಿಗಳಾದ್ರು, ಅನೇಕ ಜನ ಶರಣರಾದ್ರು, ಸಾವಿರಾರು ಜನ ಶರಣರು ಏನಂದ್ರೆ ಧರ್ಮ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಈ ಬಸವ ಮಂಟಪದ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನ ಇವತ್ತೆಲ್ಲ ಹಮ್ಮಿಕೊಂಡಿದೀವಿ. ಸ ಬಸವ ಮಂಟಪದಲ್ಲಿ ಯಾರ್ಯಾರು ಹಿರಿಯರು ಸಾಧಕರಾಗಿದ್ರೋ ಆ ಸಾಧಕರಿಗೆಲ್ಲ ಕರೆಸಿ, ಸಂಕ್ಷಿಪ್ತವಾಗಿ ಅವ್ರಿಗೆಲ್ಲ ಕರೆಸಿ ಅವ್ರಿಗೂ ಕೂಡ ಸತ್ಕಾರವನ್ನ ಎಲ್ಲ ನಾವು ಮಾಡಿದ್ವಿ. ಇದು ನಮಗೆ ಬಹಳ ಹೆಮ್ಮೆಯನ್ನು ತರ್ತಾ ಇದೆ. ಯಾಕೆ ಅಂದ್ರೆ ಐವತ್ತು ವರ್ಷದ ನೆನಪು ಆಗ್ಬೇಕಲ್ಲ, ಐವತ್ತು ವರ್ಷದ ಹಿಂದೆ ನಾವು ಹೆಂಗಿದ್ವಿ ಏನು ಅನ್ನೋದನ್ನೆಲ್ಲ ಎಲ್ಲರೂ ನೆನಪು ಮಾಡ್ಕೊಂಡಿವಿ. ಎಲ್ಲರಿಗೂ ಶುಭವನ್ನ ಹಾರೈಸಿ ನೀವೆಲ್ಲರೂ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ನಿಮಗೆಲ್ಲರಿಗೂ ಶರಣಾರ್ಥಿಯನ್ನು ಸಲ್ಲಿಸಿ ನಾನು ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ.
ಪರಮ ಪೂಜ್ಯ ಲಿಂಗೈಕ್ಯ ಮಾತೆ ಮಹಾದೇವಿಯವರು ಅವರ ಪೂರ್ವಾಶ್ರಮದ ತಂದೆಯವರು ಅವ್ರನ್ನ ವೈದ್ಯರಾಗಿಸ್ಬೇಕು ಅಂಥೇಳಿ ಜಾಗೆಯನ್ನ ಖರೀದಿ ಮಾಡಿರ್ತಾರೆ. ಮಾತೆ ಮಹಾದೇವಿಜಿಯವರು ಇವತ್ತು ಯಾವಾಗ ಬಸವ ತತ್ವದ ಪ್ರಚಾರಕ್ಕೆ ಬರ್ತಾರೆ, ಅವರ ಕುಟುಂಬದವರು ಇದನ್ನ ಜಾಗೆಯನ್ನ ಬಸವ ತತ್ವದ ಪ್ರಚಾರಕ್ಕೆ ಕೊಟ್ಟು ಬಸವ ಮಂಟಪದ ಒಂದು ಕಟ್ಟಿಸಿ ಇವತ್ತು ಉದ್ಘಾಟನೆ ಆಗ್ತದೆ. ಇವತ್ತು ಐವತ್ತು ವರ್ಷ ಪೂರೈಸಿದೆ. ತಾಯಿ ಮಾತೆ ಮಹಾದೇವಿಯವರು ಪೂಜ್ಯ ಲಿಂಗಾನಂದ ಮಹಾಸ್ವಾಮೀಜಿಯವರ ಒಂದು ಆಶ್ರಯದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಬೆಳೆದು ಇವತ್ತು ಕಳೆದ ಐವತ್ತು ವರ್ಷಗಳ ಕಾಲ ಇವತ್ತು ನಿರಂತರವಾಗಿ ಬಸವ ತತ್ವವನ್ನ ಪ್ರಚಾರ ಮಾಡಿ ಅನೇಕ ಬಸವ ಭಕ್ತರಿಗೆ ತಮ್ಮ ಒಂದು ಸ ಕೊಡುಗೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಇವತ್ತು ಸಹ ಸುತ್ತೂರು ಶ್ರೀಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ, ಯಾಕಂದ್ರೆ ಸುತ್ತೂರು ಮಠದ ಆ ದಿಂದ ಇವತ್ತು ದಿವಸ ದೀಕ್ಷೆಯನ್ನ ಪಡ್ಕೊಂಡಂತವ್ರು ಲಿಂಗಾನಂದ ಪೂಜ್ಯರು. ಹೀಗಾಗಿ ಅವರು ಬಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಎಲ್ಲ ಆ, ಗಣ್ಯರು, ಹಿರಿಯರು ಇವತ್ತು ದಿವಸ ಮಾತಾ ಗಂಗಾಂಬಿಕೆ ಅವರ ಒಂದಲ್ಲಿ ತಾಯಿಯವರ ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮ ಇವತ್ತು ದಿವಸ ಆಗಿ ಬಹಳ ಆ, ಸುಂದರವಾದಂತ ಒಂದು ಕಾರ್ಯಕ್ರಮ, ಬಹಳ ದೊಡ್ಡ ಕೊಡುಗೆ ಇದೆ. ಅದೇ ರೀತಿ ಇವತ್ತು ಬಸವ ಮೂರ್ತಿಯನ್ನು ಇವತ್ತೊಂದು ದಿವಸ ಗುಂಬಡ್ಕೋಡ್ನಲ್ಲಿ ಮೈಸೂರು ರಸ್ತೆಗೆ ಆ ತಾಯಿ ಮಾತೆ ಮಹಾದೇವರು ಇವತ್ತು ದಿವಸ ಅದನ್ನ ಆ ಕಟ್ಟಿಸಿ ಇವತ್ತು ದಿವಸ ರಾಜಧಾನಿಯಲ್ಲಿ, ಕರ್ನಾಟಕದ ರಾಜಧಾನಿಯಲ್ಲಿ ಬೆಂಗಳೂರಲ್ಲಿ ಇವತ್ತೊಂದು ದಿವಸ ಆ ಬಸವಣ್ಣವರ ಒಂದು ಬೃಹತ್ ಮೂರ್ತಿ ಆಗ್ಬೇಕು, ತನ್ನ ಮೂಲಕ ಬಸವ ಧರ್ಮದ ಪ್ರಚಾರ ಆಗ್ಬೇಕು, ಅನುಭವ ಮಂಟಪದ ಪರಿಕಲ್ಪನೆ ಎಲ್ಲರಿಗೂ ಹರಡಬೇಕು ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಅದನ್ನು ಕೂಡ ಪೂರ್ಣಗೊಳಿಸುವಂತ ಒಂದು ಸಂಕಲ್ಪವನ್ನು ಎಲ್ಲರೂ ನಾವೆಲ್ಲರೂ ಹೊಂದಿದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ ಮಾಡಿದ್ದೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕು. Thank you.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಪರಮಾತ್ಮನನ್ನು ನಿನ್ನ ಹೃನ್ಮಂದಿರಲ್ಲಿ ನೆನೆದು ಪರಮ ಪೂಜ್ಯ ಲಿಂಗೈಕ್ಯ ಲಿಂಗಾನಂದ ಅಪ್ಪಾಜಿಯವರನ್ನು, ಪರಮ ಪೂಜ್ಯ ಲಿಂಗೈಕ್ಯ ಮಾತಾಜಿಯವರನ್ನು ನಿನ್ನ ಹೃನ್ಮಂದಿರಲ್ಲಿ ನೆನೆದು ಎಲ್ಲ ಶರಣ ಭಕ್ತರಿಗೂ ಬಸವ ಭಕ್ತರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಆ ಇದು ಐವತ್ತನೇ ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದೀವಿ ನಾವು ಬಸವ ಮಂಟಪದಲ್ಲಿ, ಬೆಂಗಳೂರು ರಾಜಾಜಿನಗರದಲ್ಲಿ. ಆ ಈಗ ಈ ಬಸವ ಮಂಟಪವನ್ನ ಕಟ್ಟಿ ಮತ್ತೆ ಗಂಗಾ ಮಾತಾಜಿ ಮಾತೆ ಮಹಾದೇವಿ ತಾಯಿಯವರು ಇದನ್ನ ನಮ್ಮ ಕಲ್ಲು ಮಣ್ಣು ಹೊತ್ತು ಕಟ್ಟಿದ್ದಾರೆ ಇದನ್ನ. ಹಂಗಾಗ್ಬಿಟ್ಟು ಅವರು ಒಂದು ಏನ್ ಪರಿಶ್ರಮ ಪಟ್ಟಿದಾರಲ್ಲ ಅದು ಇಲ್ಲಿ ಒಂದು ಕಲ್ಲು ಕಲ್ಲಲ್ಲೂ ನಮಗ್ ಕಾಣ್ತಾ ಇದೆ. ಅದಕ್ಕೆ ಅವ್ರ ಏನು ಒಂದು ಈ ಬಸವ ಧರ್ಮ ಪೀಠಕ್ಕೆ ಏನೇನು ಅವ್ರ ಏನ್ ಸಂಕಲ್ಪ ತೊಟ್ಟಿದ್ರಲ್ಲ ಅವನ್ನೆಲ್ಲ ನಾವು ಬಸವ ತತ್ವವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದನ್ನು ಚಾಚು ತಪ್ಪದೆ ನಾವೆಲ್ಲರೂ ನಾವು ಬಸವ ಭಕ್ತರು ಮುಂದುವರ್ಸ್ಕೊಂಡು ಹೋಗ್ತೀವಿ, ಅದನ್ನ ಎಂದೂ ಕೈ ಬಿಡೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಒಂದು ಐದುನೂರು ವಚನಗಳನ್ನು ಹೇಳಿ ಕಂಠಪಾಠ ಮಾಡಿ ಆ ಸಾಣೆಹಳ್ಳಿ ಅಂತ ಒಂದು ಆಶ್ರಮ ಇದೆ, ಆ ಅಲ್ಲಿ ಒಂದು ಪ್ರಥಮ ಬಹುಮಾನವನ್ನ ಪಡೆದಿದ್ದೀನಿ. ಆದ್ರೆ ಅದು ಪಡೆದಿದ್ದಕ್ಕೆ ಕಾರಣ ನಮ್ಮ ಮಾತಾಜಿಯವರೇ. ಯಾಕಂದ್ರೆ ನನಗೆ ಮೊದಲು ಬಹುದೇವೋಪಾಸನೆ ಇದ್ದೆ ನಾನು, ಇದ್ದಾಗ ನನಗ್ ಲಿಂಗ ದೀಕ್ಷೆ ಕೊಟ್ಟು ಅವರು ಒಂದು ಏಕದೇವೋಪಾಸನೆಗೆ ತಂದ್ರು ನಮ್ಮನ್ನೆಲ್ಲ, ಒಂದು ವಚನಗಳನ್ನ ಓದಕ್ ಹಚ್ಚಿದ್ರು. ಹಚ್ಚಿ ಅದನ್ನೆಲ್ಲ ಮಾಡಿದಾಗ ನನಗ್ ವಚನ ಓದೋದು ಇಂಟ್ರೆಸ್ಟ್ ಬಂದು ಈಗ ಐದ್ನೂರು ವಚನವನ್ನು ಕಂಠಪಾಠ ಮಾಡಿ ಪ್ರಥಮ ಬಹುಮಾನವನ್ನು ಪಡೆದಿದ್ದೀನಿ ಅನ್ನೋದಕ್ಕೆ ನಮ್ಮ ಗಂಗಾ ಮಾತಾಜಿ ಮತ್ತು ಮಾ ದೊಡ್ಡ ಮಾತಾಜಿಯವರೇ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಂಗಾಗಿ ನಾವು ಈ ಬಸವ ತತ್ವವನ್ನ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳೇ, ಬೆಂಗಳೂರು ರಾಜಾಜಿನಗರದಲ್ಲಿರ್ತಕ್ಕಂಥ ಬಸವ ಮಂಟಪ, ಬಸವ ಮಂಟಪ ಅಂತ ಹೇಳಿದ್ರೆ ಲಿಂಗಾಯತ ಧರ್ಮಕ್ಕೆ ಏನು ಈ ಲಿಂಗಾಯತ ಧರ್ಮ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿತು ಅನುಭವ ಮಂಟಪ, ಅದರ ಮಾದರಿಯಾಗಿ ಬಸವ ಮಂಟಪಗಳಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಈಗ ಕ್ರಿಶ್ಚಿಯನ್ರಿಗೆ ಚರ್ಚು, ಇಸ್ಲಾಂ ಧರ್ಮೀಯರಿಗೆ ಮಸೀದಿ ಯಾವ ರೀತಿನೋ ಅದೇ ರೀತಿ ಲಿಂಗಾಯತ ಧರ್ಮೀಯರಿಗೆ ಗುಡಿಗೆ ಗೋಪುರಗಳಿಗೆ ಹೋಗಬಾರ್ದು. ಅವ್ರಿಗಾಗಿ ಎಲ್ಲ ಎಲ್ಲ ಸಾರ್ವಜನಿಕರಿಗೆ ಅಂದ್ರೆ ಯಾವ ಜಾತಿ ಮತ ಪಂಥ ಭೇದ ಇಲ್ಲದೆ ಎಲ್ಲರಿಗೂ ಪೂಜೆ ಧ್ಯಾನಕ್ಕೆ ಅವಕಾಶ ಆಗ್ತಕ್ಕಂಥ ಒಂದು ಮಾದರಿಯಾದಂತ ಬೇರೆ ಎಲ್ಲಾ ಧರ್ಮ ಸನಾತನ ಧರ್ಮಗಳ ಒಂದು ಇದನ್ನ ಅಧ್ಯಯನ ಮಾಡಿ ಪೂಜ್ಯ ಮಾತಾಜಿ ಅವರು ಬಸವ ಮಂಟಪದ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ಐವತ್ತು ವರ್ಷದ ಕೆಳಗೆ ಬಸವ ಮಂಟಪವನ್ನು ನಿರ್ಮಾಣ ಮಾಡಿದ್ರು. ಅದು ಜಗತ್ತಿನ ಪ್ರಪ್ರಥಮ ಬಸವ ಮಂಟಪ ಅಂತ ಇದು ಹೆಸರಾಗಿದೆ. ಅದಾದ್ಮೇಲೆ ಈಗ ನೂರಾರು ಎರಡು ನೂರು ಸುಮಾರು ಐನೂರು ಬಸವ ಮಂಟಪಗಳು ರಾಷ್ಟ್ರಾದ್ಯಂತ ಎಲ್ಲ ಕಡೆ ಆಗಿದ್ದಾವೆ.
ಇವತ್ತು ಐವತ್ತು ವರ್ಷ ತುಂಬಿರೋದ್ರಿಂದ ಇದನ್ನ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಪೂಜ್ಯ ಗಂಗಾ ಮಾತಾಜಿ ಅವರು ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಜನರಾದಂತ ಎಂ ಬಿ ಪಾಟೀಲ್ ರವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ್ದಾರೆ. ಇನ್ನು ಜಾಮದಾರ್ ಸರ್ ಅವರು ಕಾರ್ಯಕ್ರಮದ ಧ್ವಜಾರೋಹಣವನ್ನು ಮಾಡಿದ್ದಾರೆ. ಈ ಸಿದ್ದಣ್ಣ ಲಂಗೋಟಿ ಅಂತ ಹೇಳ್ಬಿಟ್ಟು ಪೂಜ್ಯ ಅಪ್ಪಾಜಿ ಅವರ ಶಿಷ್ಯರವರು, ಅವರ ಸಮಕಾಲೀನರು, ಅವರ ಜೊತೆಗೆ ಎಲ್ಲ ಮಿಷನ್ ವರ್ಕ್ಗಳನ್ನು ಮಾಡಿದಂತ ಸಮಾಜ ಸುಧಾರಣೆಗೆ ಜೊತೆಗೆ
ಕಾರ್ಯಕ್ರಮಕ್ಕೆ ಯಾವ್ಯಾವ ಊರಿಂದ ಜನ ಬಂದಿದ್ರು?
ಸರ್ ದೇಶದ ಎಲ್ಲಾ ರಾಜ್ಯಗಳಿಂದಲೂ ಸುಮಾರು ಐದು ಆರು ರಾಜ್ಯಗಳಿಂದ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಂದ್ರೆ ಮುಖಂಡರು, ಲೀಡರ್ಸ್ ಅಷ್ಟೇ ಬಂದಿದ್ದಾರೆ.
ಸುಮಾರು ಎಷ್ಟು ಜನ ಭಾಗಿಯಾಗಿದ್ರು ಸರ್? ಸುಮಾರು ಎಷ್ಟು ಜನ ಭಾಗಿಯಾಗಿದ್ರು?
ಮೂರ್ ಸಾವಿರ ಜನ ಭಾಗಿಯಾಗಿದ್ದಾರೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ. ಸುಮಾರು ನಾಲ್ಕರಿಂದ ಐದು ಸಾವಿರ ಜನ ಪ್ರಸಾದ ಸಾಯಂಕಾಲದವರೆಗೂ. ನಿನ್ನೆ ಎರಡು ಸೆಷನ್ ಕಾರ್ಯಕ್ರಮ ಇತ್ತು, ಬೆಳಗ್ಗೆ ಸೆಷನ್ ಇತ್ತು. ಅಲ್ಲಿ ನಿನ್ನೆ ಕಾರ್ಯಕ್ರಮ ಅಂತ ಹೇಳಿದ್ರೆ ನೀಲಾಂಬಿಕಾ ತಾಯಿಯವರು ಲಿಂಗೈಕ್ಯರಾದಂತ ದಿನದ ಒಂದು ಲಿಂಗ ಲಿಂಗಮ್ಮ ಷಷ್ಠಿ ಅಂತ ಹೇಳ್ಬಿಟ್ಟು ಆ ನಿನ್ನೆ ಕಾರ್ಯಕ್ರಮವನ್ನು ಬೆಳಿಗ್ಗೆ ಮಾಡಿದ್ರು. ಮತ್ತೆ ಸಾಯಂಕಾಲ ನಾವು ಚಿಂತನಗೋಷ್ಠಿಯನ್ನು ಇಟ್ಕೊಂಡು ತುಂಬಾ ಅದ್ಭುತವಾದಂತ ಆ ವಿವೇಚನಾಶೀಲವಾದಂತ ವಿಚಾರಗಳನ್ನ ಸಿದ್ದಣ್ಣ ಲಂಗೋಟಿ ಅವರು ಸರ್ ಅವರು ಅವರು ಕೂಡ ನಿನ್ನೆ ಹೇಳಿದ್ರು. ಹಾಗಾಗಿ ನಿನ್ನೆ ಪರ್ಸನಲ್ ಆಗಿ ಆ ಕಾರ್ಯಕ್ರಮಗಳನ್ನ ನಿನ್ನೆನೂ ಸುಮಾರು ಒಂದು ಆರ್ನೂರು ಏಳ್ನೂರು ಜನ ಇದ್ರು ಕಾರ್ಯಕ್ರಮದಲ್ಲಿ. ಇವತ್ತೊಂದು ಮೂರ್ ಸಾವಿರ ಜನಕ್ಕೂ ಜಾಸ್ತಿ ಸೇರಿದೆ ಈ ಕಾರ್ಯಕ್ರಮ. ಇದೊಂದು ಐತಿಹಾಸಿಕ ಘಟ್ಟ ಸರ್. ಯಾಕಂದ್ರೆ ಇಡೀ ಲಿಂಗಾಯತ ಧರ್ಮದಲ್ಲಿ ಬಸವ ಮಂಟಪದ ಕಾನ್ಸೆಪ್ಟ್ ಯಾರಿಗೂ ಇರ್ಲಿಲ್ಲ. ಈ ಬಸವ ಮಂಟಪ ಅಂತಕ್ಕಂಥದ್ದೇ ಒಂದು ವೈಶಿಷ್ಟ್ಯ. ಯಾಕೆಂತ ಹೇಳಿದ್ರೆ ಇಲ್ಲಿ ಯಾರು ಬೇಕಾದ್ರೂ ಪೂಜೆ ಮಾಡ್ಬೋದು, ಯಾವ ಜಾತಿಯವರು, ಎಲ್ಲದ ಯಾವುದೇ ದೇಶದವರು ಎಲ್ಲರೂ ಕೂಡ ಇಲ್ಲಿ ಪೂಜೆ ಮಾಡ್ಕೋಬಹುದು, ಪೂಜೆ ಮಾಡ್ಬೋದು, ಧ್ಯಾನ, ಪೂಜೆ, ಮಂಗಳ ಎಲ್ಲವನ್ನು ಕೂಡ ಮಾಡ್ತಕ್ಕಂಥ ಅವಕಾಶ ಬಸವ ಮಂಟಪಗಳಲ್ಲಿ ಮಾತ್ರ ಇದೆ. ಇವತ್ತು ಯಾವುದೇ ದೇವಸ್ಥಾನಗಳಲ್ಲಿ ಆ ಒಂದು ಅವಕಾಶ ಇಲ್ಲ. ಹಾಗಾಗಿ ದೇವಸ್ಥಾನಗಳು ಲಿಂಗಾಯತ ಧರ್ಮೀಯರಿಗೆ ಹೊರತಾಗಿ ಲಿಂಗಾಯತ ಧರ್ಮೀಯರ ದೇವಸ್ಥಾನ ಖಂಡಿತ ಸರ್, ಯಾವುದೇ ಜಾತಿ ನಮ್ಮಲ್ಲಿ ಎಲ್ಲಾ ಜಾತಿಯ ವರ್ಗ ವರ್ಗದವರು ಕೂಡ ನಮ್ಮಲ್ಲಿದ್ದಾರೆ.
ಇದರಲ್ಲಿ ಸಾಮಾನ್ಯ ಜನರು ಪೂಜೆ ಮಾಡ್ಬೋದಾ ಸರ್?
ಅಷ್ಟೇ ಅಲ್ಲ, ಇವತ್ತು ಸುಮಾರು ಇಪ್ಪತ್ತ್ ಮೂರು ಜನ ಕಾವಿದಾರರು ನಮ್ಮ ಸಂಸ್ಥೆಯಲ್ಲಿದ್ದಾರೆ. ಇಪ್ಪತ್ತ್ ಮೂರು ಜನದಲ್ಲಿ ಸುಮಾರು ಮೂವತ್ ನಲವತ್ತು ಪರ್ಸೆಂಟ್ ಸ್ವಾಮೀಜಿಗಳು ಬೇರೆ ಜಾತಿಯವರಿಂದ ಬಂದಿರತಕ್ಕಂಥವರೇ ಆಗಿದ್ದಾರೆ. ಕೇವಲ ಲಿಂಗಾಯತರಲ್ಲಿ ಸ್ವಾಮೀಜಿಗಳಾಗ್ಬೇಕು ಅಥವಾ ಐಗಳು ಸ್ವಾಮೀಜಿಗಳಾಗ್ಬೇಕು ಅಂತಕ್ಕಂಥದ್ದನ್ನ ತೊಡೆದು ಹಾಕಿದವರ ಪೂಜ್ಯ ಲಿಂಗಾನಂದ ಸ್ವಾಮೀಜಿ ಮತ್ತು ಪೂಜ್ಯ ಮಾತಾಜಿ ಅವರು. ಆ ಒಂದು ಕಾನ್ಸೆಪ್ಟ್ ಮೇಲೆ ಇಳಕಲ್ ಶ್ರೀಗಳು ಕೂಡ ಆ ಶೂದ್ರರಾದಂತ ಅಲ್ಲಲ್ಲಿ ಸಮಾಜದವರನ್ನ ಮೀಟಿಂಗ್ ಮಾಡಿದ್ರು. ನಾವು ಕೂಡ ನಮ್ಮಲ್ಲಿ ಕೂಡ ಮೂರ್ನಾಲ್ಕು ಜನ ಸ್ವಾಮೀಜಿಗಳು ಅರಳೈ ಸಮಾಜದಿಂದ ಬಂದಿರತಕ್ಕಂಥವ್ರು ಅದಾರೆ, ಬ್ರಾಹ್ಮಣರು ಬಂದಿರತಕ್ಕಂಥವ್ರು ಅದಾರೆ. ಇವತ್ತಿನ ನಿಜಗುಣ ಸ್ವಾಮೀಜಿಗಳು ಬ್ರಾಹ್ಮಣ ಮೂಲದಿಂದ ಬಂದಿರತಕ್ಕಂಥವ್ರು, ಸುಮಾರು ನಲವತ್ತು ವರ್ಷದಿಂದ ಕಸ್ತೂರಿ ಮಾತೆ ಅಂತಿದ್ದಾರೆ, ಅವರು ಕೂಡ ಬ್ರಾಹ್ಮಣ ಮೂಲದಿಂದ ಬಂದಿರತಕ್ಕಂಥವ್ರು. ಹಾಗಾಗಿ ಜಾತಿ ವರ್ಣ ವರ್ಗಾತೀತವಾದಂತ ಒಂದು ಮಂದಿರ ಇದು, ಧ್ಯಾನ ಮಂದಿರ, ಯೋಗ ಕೇಂದ್ರ ಮತ್ತು ಧಾರ್ಮಿಕ ಕೇಂದ್ರ, ಲಿಂಗಾಯತ ಧರ್ಮದ ಆ ಪ್ರಮುಖ ಕೇಂದ್ರ ಅಂತ ಹೇಳಿಕ್ ಬಯಸ್ತೇನೆ. ಶರಣ ಸರ್ ವೀರೇಶ್ ಕುಮಾರ್ ಅಂತ, ರಾಷ್ಟ್ರೀಯ ಬಸವದಳದ ರಾಜ್ಯಾಧ್ಯಕ್ಷರು.
ಪರಿಚಯ ಮಾಡಿ ಸರ್.